ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡಿದರು. ಸರ್ವರಿಗೂ ಸ್ವಾಗತ ಕೋರಿ ಮಾಲಾರ್ಪಣೆ ಮಾಡಲಾಯಿತು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಎನ್ನುತ್ತಾ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಸಂಭ್ರಮದ ಒಂದು ಸಂತೋಷದ ಸುದ್ದಿನ ಮತ್ತು ಎಲ್ಲರಿಗೂ ಬುದ್ಧ, ಬಸವ, ಅಂಬೇಡ್ಕರ್ ನಮನಗಳು. ಬುದ್ಧನಿಗೆ ಮುಗುಳ್ನಗೆ ಅಲಂಕಾರ, ಬಸವನಿಗೆ ಸಮಾನತೆಯ ಅಲಂಕಾರ, ಅಂಬೇಡ್ಕರ್ ನನ್ನ ಜನ ಶಿಕ್ಷಣ ಪಡೆದು ವಿದ್ಯಾವಂತರಾಗುವುದೇ ಶ್ರೇಷ್ಠ ಅಲಂಕಾರ. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಶರಣಬಸವ ದೇವರು ಮಹಾಸ್ವಾಮಿಗಳು ಬಸವ ಬೆಳವಿ ಹಾಗೂ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಶ್ರೀ ಶಂಭು ಕಲ್ಲೋಳಿಕರ್, ನಿವೃತ್ತ ಐಎಎಸ್ ಅಧಿಕಾರಿಗಳು, ಶ್ರೀ ಪೃಥ್ವಿ ಕತ್ತಿ, ಉದ್ಯಮಿದಾರರು, ಶ್ರೀ ಸುರೇಶ್ ತಳವಾರ್, ದಲಿತ ಮುಖಂಡರು, ಕಿರಣ್ ಶಿವರುದ್ರ ಕಲ್ಲೋಳಿಕರ್, ಮಲ್ಲಿಕಾರ್ಜುನ್ ರಾಶಿಂಗೆ, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ, ಶ್ರೀ ಪ್ರಕಾಶ್ ಮೈಲಾಕಿ, ಅಧ್ಯಕ್ಷರು, ವಿಶ್ವಮಾನವ ಅಧಿಕಾರಿ ಪರಿಷತ್ ಬೆಳಗಾವಿ, ಶ್ರೀಕಾಂತ್ ತಳವಾರ್, ಶ್ರೀ ಕರೆಪ್ಪ ಗುಡೆನವರ್, ಶ್ರೀ ವಿಠಲ್ ಮಾದರ್, ಶ್ರೀ ಶಿವಾನಂದ್ ಮರಿನಾಯಕ್, ನ್ಯಾಯವಾದಿಗಳು ರಾಜೇಂದ್ರ ಮುಸಿ, ನ್ಯಾಯವಾದಿಗಳು ಶ್ರೀ ಉದಯ್ ಹುಕ್ಕೇರಿ, ದಲಿತ ಮುಖಂಡರು ಶ್ರೀ ವಿಠಲ್ ಪಾಟೀಲ್, ಶ್ರೀಮತಿ ಸವಿತಾ ಅಸೂದೆ, ಶ್ರೀಮತಿ ಲತಾ ತಳವಾರ್, ರಕ್ಷಿ ಗ್ರಾಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಮಂಡಳ ಹಾಗೂ ಮಾತೃ ಶ್ರೀ ರಮಾಬಾಯಿ ಅಂಬೇಡ್ಕರ್ ಮಹಿಳಾ ಮಂಡಳದ ಪರವಾಗಿ ಸ್ವಾಗತ ಕೋರಿದರು ಹಾಗೂ ರಕ್ಷಿ ಗ್ರಾಮದ ಸಮಸ್ತ ನಾಗರಿಕರು ಹಾಗೂ ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
ನೆನಪು ತರುವಂಥ ಒಂದು ಇದು ಈ ಕಾರ್ಯಕ್ರಮಗಳು. ಯಾಕಂದ್ರೆ ನಾವು ಇವತ್ತು ಈ ಭಾರತದ ಪ್ರತಿಯೊಬ್ಬ ಪ್ರಜೆಗೆ ಒಂದು ಸ್ವಾತಂತ್ರ್ಯ ಸಿಕ್ಕೈತಿ ಮತ್ತು ಒಬ್ಬ ಲೋ ಸ್ಟೇಟಸ್ನಿಂದ ಈ ದೇಶದ ಪ್ರಧಾನಿ ಆಗಾಕ ಯಾವುದಾದ್ರೂ ಒಂದು ಅವಕಾಶ ಐತಿ ಅಂತಂದ್ರೆ ಬಾಬಾ ಸಾಹೇಬ್ರ ಕೊಟ್ಟಂತ ಈ ಸಂವಿಧಾನದಾಗ ಐತಿ. ಅದನ್ನ ನಾವು ಗಮನದಾಗಿಟ್ಕೊಂಡು ಈ ಸಂವಿಧಾನವನ್ನ ರಕ್ಷಣೆ ಮಾಡೋದು ಮತ್ತು ಬಾಬಾ ಸಾಹೇಬ್ರನ್ನ ನಾವು ಯಾವಾಗಲೂ ನೆನಪಿಸ್ಕೊಂಡು ಇರೋದಕ್ಕೆ ಇವತ್ತು ಈ
ಶಾಂತಿಯಲ್ಲಿ ಏಕತೆಯನ್ನು ಮೆರೆದಿರುವಂತಹ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಅದು ಭಾರತ. ಭಾರತದಲ್ಲಿ ಹಲವು ಥರದ ಜಾತಿಗಳಿದ್ದಾವೆ, ಹಲವು ಥರದ ಭಾಷೆಗಳಿವೆ, ಹಲವು ಥರದ ಸಂಸ್ಕೃತಿ ಇದೆ. ಇವೆಲ್ಲ ವಿಭಿನ್ನವಾದಂಥ ಭಾಷೆ, ವಿಭಿನ್ನವಾದಂಥ ಸಂಸ್ಕೃತಿ, ವಿಭಿನ್ನವಾದಂಥ ಪರಂಪರೆಗೆ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಶ್ರೇಷ್ಠ ಗ್ರಂಥ ಯಾವುದಾದ್ರೂ ಇದ್ದರೆ ಅದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಬಹುಶಃ ಅದು ಪ್ರತಿಯೊಬ್ಬ ಮಾನವನ ಆತ್ಮಗೌರವವನ್ನು ಹೆಚ್ಚಿಸುವುದರ ಮೂಲಕ ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ತನ್ನ ಸಾಧನೆಯಿಂದ ದೇಶದ ಅತ್ಯುನ್ನತ ಸ್ಥಾನಕ್ಕೆ ಹೋಗಬಲ್ಲ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥ ಆ ಶ್ರೇಷ್ಠವಾದ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನ ಅಂತ ನಾವು ಹೇಳಬೇಕಾಗ್ತದೆ. ನಮ್ಮ ನಮ್ಮ ಧರ್ಮ ಗ್ರಂಥಗಳಿದ್ದಾವೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ದೀಪ ಪ್ರಜ್ವಲನೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಈ ಒಂದು ಸಮಯದ ಅಭಾವದಿಂದ ಈ ಕಾರ್ಯಕ್ರಮಕ್ಕೆ ಒಂದು ಸತ್ಕಾರ ಸಮಾರಂಭ, ಈ ಒಂದು ಸತ್ಕಾರ ಸಮಾರಂಭವನ್ನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಮಂಡಳದ ಅಧ್ಯಕ್ಷರಾದಂಥ ಅಕ್ಷಯ್ ತಳವಾರ್ ಅವರು ನೆರವೇರಿಸಿಕೊಡ್ಬೇಕೆಂದು ಕೇಳ್ಕೊಳ್ತೇನೆ. ಸೌಂಡ್ ಬರ್ಬೇಕು ಎಲ್ಲರಿಗೂ. ದೀಪ ಪ್ರಜ್ವಲನೆ ಮೂಲಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಹುರಿದುಂಬಿಸಬೇಕೆಂದು ಕೇಳ್ಕೊಳ್ತೇನೆ.
ಜೈ ಬರೋ, ಸೌಂಡ್ ಬರ್ಬೇಕು ಎಲ್ಲರಿಗೂ.
ಈ ಕಡೆ ನೋಡ್ರಿ, ಈ ಕಡೆ, ಈ ಕಡೆ ಬಗದಾರ.
ಮಾಲಾರ್ಪಣೆ ಮಾಡಿರ್ತಕ್ಕಂಥ ಶಂಭಣ್ಣ ಕಲ್ಲೋಳಕರ್ ಅವರಿಗೆ ಧನ್ಯವಾದಗಳು. ಮುಂದಿನದಾಗಿ ಶಂಭಣ್ಣ ಕಲ್ಲೋಳಕರ್. ರಾಜೇಂದ್ರ ಬಾಳೆ. ಧನ್ಯವಾದ. ದಲಿತ ಮುಖಂಡರು.
ಹೇಳ್ತಾರೆ. ಇದ್ರೆ ಆದ್ರೆ ಮುಂದೆ ಒಂದು ದಿವಸ ನಾವು ತೆಗೆದ ಶಾಲೆಗಳ ಸೆರಗಿನಿಂದನ ಬಹಳ ಒಬ್ಬ ಅದ್ಭುತ ಪುರುಷ ಹುಟ್ಟಿ ಬಂದ್ರ ಆದ್ರಿಂದ ದೇಶ ಕಲ್ಯಾಣ ಆಗುತ್ತೈತಿ. ಅದಕ್ಕೆ ನಾವು ಶಾಲೆ ದಲಿತರಿಗೆ ಏನಂತ ಕರೀತೀವಿ ಅಂತಾರ. ಮುಂದೆ ನಿಮ್ಗೆ ಗೊತ್ತಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆಯಾಗಿರ್ತಾರಲ್ಲ ರಾಮಜಿ ಸಕ್ಪಾಲ್, ಅವ್ರು ಎಲ್ಲಿ ಕಲಿತರು? ಸಾವಿತ್ರಿಬಾಯಿ ಫುಲೆ ತೆಗೆದಿರುವಂತ ಶಾಲೆಗನ ಕಲ್ತ್ಕೊಂಡಿದ್ರು. ಇತಿಹಾಸ ನೀವು ಓದ್ಬೇಕು. ರಾಮಜಿ ತೆಗೆದಿರುವಂತಹ ಶಾಲೆಗ ಕಲಿತಿದ್ರು. ಆ ಭೂಮಂಡಲದಲ್ಲಿ ವಿಸ್ತೀರ್ಣಗೊಳ್ಳುವಂತಹ 140 ಕೋಟಿ ಜನಸಂಖ್ಯೆ ಇವತ್ತೈತಿ. ಬಾಬಾ ಸಾಹೇಬ್ ಸಂವಿಧಾನ ಬರೆದಂತ ಸಂದರ್ಭದಲ್ಲಿ 42 ಕೋಟಿ ಜನ ಇತ್ತು ನಮ್ಮ ಭಾರತದಲ್ಲಿ. ಇಂತಹ ಒಂದು ಅಖಂಡ ಭಾರತಕ್ಕೆ ಒಂದು ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಲ್ಲ ಅಂತ ಅಂಬೇಡ್ಕರ್ ಅವರ ತ್ಯಾಗದ ಮೇಲೆ ಇವತ್ತು ಭಾರತ ದೇಶ ಪಾರ್ಲಿಮೆಂಟ್ ಆಗಲಿ, ಪ್ರತಿಯೊಂದು ಕಡತಗಳಾಗಲಿ, ಪ್ರತಿಯೊಂದು ಎಲ್ಲವುಗಳಿಗೂ ದೀಕ್ಷೆ ಹೋಗ್ಬೇಕಾಗ್ತದೆ. ಅದಕ್ಕೆ ಸಂವಿಧಾನ ಅದು ಬಹಳ ಶ್ರೇಷ್ಠವಾದ ಐತೆ ಅಂದ್ರೆ ಬೇಕಾದಂತ ದೊಡ್ಡ ಜನ ಇದ್ದಲ್ಲಿ ಕೈ ಮುಕ್ಕೊಂಡು ಬರೋ ಮಾಡ್ತಾರೆ ನೋಡಿ. ಅದೇ ಈ ದೇಶದ ಕಿಮ್ಮತ್ತು. ಸಾಮಾನ್ಯ ಮಕ್ಕಳನ್ನು ಕೈ ಮುಗಿಯಾಕತ್ತೀವಿ. ಎಂತ ಸಾಮಾನ್ಯ ಮನುಷ್ಯ ಆದ್ರೂ ನಮ್ಮ ನೋಡಪ್ಪ, ನನ್ನ ನೋಡಪ್ಪ, ನಿನ್ನ ಬೆರಳಿನ ರಾಜರನ್ನು ಹುಟ್ಟುವ ಮಾಡಿ ಅಂತ ತಿಳ್ಕೊಂಡು ಅಂಬೇಡ್ಕರ್ ಅವರು ಹೇಳ್ತಾರೆ. ಯಾರೇ ಸಂವಿಧಾನ ಎಷ್ಟು ಶ್ರೇಷ್ಠ, ಮತದಾನ ಎಷ್ಟು ಪವಿತ್ರವಾದದ್ದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಎಲ್ಲಾ ಜನಾಂಗದವರು ಕೂಡಿ ಮಾಡಿದಾಗ ನನಗೆ ಅಂದು ಬಹಳ ಸಂತೋಷ ಆಗಿದೆ. ಬಸವಣ್ಣ ಸಂವಿಧಾನದ ಘನತೆ ಗೌರವ ಬಹಳ ದೊಡ್ಡದೇ. ಸಾಮಾನ್ಯ ಒಬ್ಬ ಪ್ರಜೆ ಈ ದೇಶದ ಒಬ್ಬ ದೊಡ್ಡ ವ್ಯಕ್ತಿ ಮೇಲೆ ಕೇಸ್ ಹಾಕಬಹುದು, ನ್ಯಾಯಯುತವಾಗಿ ಅವರು ಅನ್ಯಾಯ ಮಾಡಿದ್ರೆ ಅವ್ರು ಜೈಲ್ಗೆ ಹಾಕಬಹುದು. ಆ ಪವರ್ ಯಾರಿಗೆ ಐತೆ ಅಂತಂದ್ರ ಅದು ರಾಜ ಮಹಾರಾಜರ ಆಡಳಿತದ ಇಲ್ಲ, ಅದು ಅಂಬೇಡ್ಕರ್ ಅವರ ಪ್ರಜಾಕಲ್ಪನೆ ಆಡಳಿತದಲ್ಲಿ ಐತೆ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಸಂವಿಧಾನ ಅದು.
ಅದು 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 ನಮ್ಮ ಗದಿಗೆ ಅವ್ರು ಹೇಳಿದ್ರು ಒಂದು ಮಾತು, ಗುಣ ನಮ್ಮಲ್ಲಿ ಬಂದ್ರೆ ಸಂವಿಧಾನವನ್ನ ಒಂದು ಕಾಲ ಕೇಳಿದ್ರು, ಧರ್ಮವನ್ನ ನೀ ರಕ್ಷಣೆ ಮಾಡಿದ್ರೆ ನಿನ್ನನ್ನು ಧರ್ಮ ರಕ್ಷಣೆ ಮಾಡ್ತದೆ ಅಂತ ಹೇಳ್ತಿದ್ರು. ಆದ್ರೆ ಈಗ ಆ ಮಾತು ಚೇಂಜ್ ಮಾಡ್ಕೊಡ್ರಿ, ಸಂವಿಧಾನವನ್ನು ಯಾರು ರಕ್ಷಣೆ ಮಾಡ್ತೀರಿ ಅವರನ್ನು ಸಂವಿಧಾನ ಖಂಡಿತವಾಗಿ ರಕ್ಷಣೆ ಮಾಡ್ತದೆ ಅನ್ನುವಂಥ ನಿಲುವನ್ನ ನೀವು ಅರ್ಥ ಮಾಡ್ಕೊಳ್ಳಬೇಕಾಗಿರೋದ್ರಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕಾಗಿ ನಮ್ಮ ಕಲ್ಲೋಳಿಕರ್ ಸಾಹೇಬರು ಬಹಳಷ್ಟು ಸಹಕಾರ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೇಳಿ ನಮಗೆ ಬಹಳ ಸಂತೋಷ ಆಗಿದೆ. ಅವರ ಸೇವೆ ಇನ್ನೂ ಇದೇ ರೀತಿಯಾಗಿ ಹೋಗಬೇಕಾಗಿರೋದ್ರಿಂದ ಹೇಳ್ತೇನೆ. ಮುಂದೆ ಈ ಕಾರ್ಯಕ್ರಮದಲ್ಲಿ ಇನ್ನೂ ಸಾಹೇಬರಿದ್ದಾರೆ, ನಮ್ಮ ಮೈಲಾಗಿಯವರಿದ್ದಾರೆ, ಸುರೇಶ್ ಕೊಟ್ಟು ಈ ಸಮಾಜವನ್ನು ಇನ್ನೂ ಸುಸಂಸ್ಕೃತ ಸಮಾಜವನ್ನಾಗಿ ಮಾಡುವುದರಲ್ಲಿ ತಾವೆಲ್ಲ ಒಗ್ಗಟ್ಟಾಗಿ ನಿಲ್ಲಬೇಕು. ನಿಮ್ಮ ಜೊತೆ ನಾವು ಯಾವಾಗಲೂ ಕೂಡ ಇರ್ತೇವೆ ಅನ್ನುವಂಥ ಮಾತನ್ನು ಬಸವಾದಿ ಭಕ್ತರ ಪಾದಸಾಕ್ಷಿಯಾಗಿ ಇವತ್ತು ನಾನು ಇಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಸಂವಿಧಾನದ ರಕ್ಷಣೆ ಅದು ನನ್ನ ರಕ್ಷಣೆ ಕೂಡ ಆಗಿದೆ, ನನ್ನ ಜವಾಬ್ದಾರಿ ಕೂಡ ಆಗಿದೆ. ಅದಕ್ಕೆ ನಾನು ಮೊದಲು ಎದಕ್ಕೆ ಜಯವಾಗಲಿ ಅಂತೀನಿ ಅಂದ್ರೆ ಈ ದೇಶದ ಸಂವಿಧಾನಕ್ಕೆ ಜಯವಾಗಲಿ. ದೇಶದ ಸಂವಿಧಾನಕ್ಕೆ ಜಯ ಆದ್ರೆ 140 ಕೋಟಿ ಜನರ ಕಲ್ಯಾಣ ಆಗಿರ್ತದೆ. 140 ಕೋಟಿ ಜನರ ಕಲ್ಯಾಣ ಹೇಗೈತೆ ಅಂದ್ರೆ ಆ ಸಂವಿಧಾನ ಅನ್ನುವಂತಹ ಗ್ರಂಥದೊಳಗೆ ಐತಿ. ಆ ಸಂವಿಧಾನವನ್ನು ನಾವು ನಿತ್ಯ ಪೂಜೆ ಮಾಡಿ ಅದು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ, ಬುದ್ಧ ಬಸವ ಅಂಬೇಡ್ಕರ್ ಅವರ ಬೆಳಕು ದಾರಿ ದೀಪವಾಗಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ.
ರಾಯರು, ಟಿ ಟಿ ಕೃಷ್ಣಮಾಚಾರ್ಯ, ಇಂಥ ಐದು ಜನ ಲೀಡರ್ಗಳು ಹೋಗ್ತಾರೆ. ಮೂರು ಅಂತಸ್ತಿನ ಬಿಲ್ಡಿಂಗು ಮಹಾರಾಷ್ಟ್ರಕ್ಕೆ ಹೋಗ್ತಾರೋ. ಬಾಬಾ ಸಾಹೇಬ್ ಮನ್ಯಾಗ ಹೊಟ್ಟೆ ಯಾವ ಬಾಣೆ ಕಾಣಂಗಿಲ್ಲ, ಏನು ಕಾಣಂಗಿಲ್ಲ. ಮೂರು ಅಂತಸ್ತಿನ ಬಿಲ್ಡಿಂಗ್ ತುಂಬಾ ಪುಸ್ತಕ ಕಾಣ, 58,000 ಪುಸ್ತಕ, ಒಂದ್ ಎರಡು ಅಲ್ಲ, ಮ್ಯಾಲಿನ ಎಂಟ ದೂರು, 58,000 ಪುಸ್ತಕ. ಅಲ್ಲ ಅಂಬೇಡ್ಕರ್ ಅವರೇ, ಎಲ್ಲರ ಮನೆಯಲ್ಲಿ ಬೇರೆ ಬೇರೆ ಸಾಮಗ್ರಿಗಳಿದ್ರೆ ನೀವೇನು ಮನೆಯಲ್ಲೇ ಗ್ರಂಥಾಲಯ ಮಾಡಿಬಿಟ್ರಲ್ಲ ಹೆಂಗ? ಆ ಸೂರ್ಯ ಏನು ಹುಟ್ಟ್ಯಾನವ? ಹುಟ್ಟಿದ ಸೂರ್ಯ ಮುಂಜಾನೆ 6 ಹುಟ್ಟಿ ಸಂಜೆ 6 ಮುಳುಗ್ಬೋದು. ಆದ್ರೆ 1891 ಹುಟ್ಟಿ ಇವತ್ತಿನ ತನಕ ಕೂಡ ಮುಳುಗದೆ ಇರ್ತಕ್ಕಂಥ ಸೂರ್ಯ ಯಾರಾದ್ರೂ ಈ ದೇಶಕ್ಕೆ ಇದ್ರ ಅದು ನಮ್ಮಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ಟೈಮ್ ಆಗೈತಿ. ಭಾರತ ರತ್ನ, ಮಹಾಮಾನವ, ಪ್ರಜ್ಞಾ ಸೂರ್ಯ, ತಮನಿತರ ಧ್ವನಿ, ಶೋಷಿತರ ಬಾಳಿನ ಬೆಳಕು, ಸಮ ಸಮಾಜದ ಪರಿಕಲ್ಪನಾಕಾರ, ರಾಷ್ಟ್ರಕಂಡ ಶ್ರೇಷ್ಠ ನಾಯಕ, ವೈಚಾರಿಕ ಚಿಂತಕ, ಪ್ರಜ್ಞಾ ಸೂರ್ಯ, ತಮನಿತರ ಧ್ವನಿ, ಮುಳುಗದ ಸೂರ್ಯ, ಇಡೀ ಭಾರತಕ್ಕೆ, ಇಡೀ ವಿಶ್ವಕ್ಕೆ ವಿಶ್ವರತ್ನವಾಗಿ, ಭಾರತ ರತ್ನವಾಗಿ, ಭಾರತ ಭಾಗ್ಯ ವಿಧಾತರಾಗಿ ನಿಂತಿರ್ತಕ್ಕಂಥ ನನ್ನ ಅಪ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ದಂಡ ಪ್ರಣಾಮಗಳನ್ನು ಸಲ್ಲಿಸಿ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ನಮೋ ಬುದ್ಧಾಯ, ನಮೋ ಬುದ್ಧಾಯ, ನಮೋ ಬುದ್ಧಾಯ.
ಊಟ ಮಾಡಿದ್ರು ಗೊತ್ತಿಲ್ಲ, ಆದ್ರೆ ನನ್ನ ಜನ ಸುಖದಿಂದ ಇರ್ಲಿ, ನನ್ನ ಜನರೇ ಈ ದೇಶದಾಗ ಒಬ್ಬ ಸ್ವಾಭಿಮಾನಿ ಒಬ್ಬ ಪ್ರಜೆಗಳಾಗಿ ಬದುಕಲಿ ಅಂತ ಹೇಳಿ ಅವರೆಲ್ಲ ತ್ಯಾಗ ಮಾಡಿದ್ರು. ಅವ್ರ ತ್ಯಾಗಕ್ಕ ನಾವೀಗ ಏನು ನಾವು ತಿರುಗಿ ಅವ್ರಿಗೆ ಕೊಡ್ತಾ ಇದೀವಿ ಅನ್ನೋದು ನಮಗೆ ಗೊತ್ತೈತಿ. ಎಲ್ಲಿವರೆಗೆ ನೀವು ಏನು ಯಾಕಂದ್ರೆ ಹೇಳಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಎಲ್ಲಿ ಪರಿಹಾರ ಅದ ಅಂತಂದ್ರ ಅದ ನೀವು ಏನು ರಾಜಕೀಯ ಅಧಿಕಾರ ಅಂತಲ್ಲ, ಅದರಲ್ಲಿ ಪರಿಹಾರ ಅದ ಅಂತ ಹೇಳಿದ್ರು. ನಾವು ವರ್ಷಕ್ಕೊಮ್ಮೆ ಮಾಲೆ ಹಾಕಾಕ ಮತ್ತೆ ನಮಸ್ಕಾರ ಮಾಡಕ್ಕಲ್ಲ. ನಾವ್ ಯಾವಾಗ ಅವ್ರ ಮೂರ್ತಿ ನೋಡ್ತೀವಿ, ನಾವ್ ಯಾವಾಗ ಅವ್ರ ಚಿತ್ರ ನೋಡ್ತೀವಿ, ಆವಾಗ ನಮ್ಗೆಲ್ಲರಿಗೂ ನೆನಪು ಬರಬೇಕು. ಏನಪ್ಪಾ ಅಂತಂದ್ರೆ, ಅಭಿನಂದನೆಗಳು ಸಲ್ಲಿಸಿ ನನ್ನ ಈ ಕಾರ್ಯ ವಿಶೇಷವಾಗಿ ಎಲ್ಲ ನನ್ನ ಸಹೋದರಗಳ ಕರೆದು ನಮ್ಗೆ ಸನ್ಮಾನ ಮಾಡಿದ್ದಕ್ಕೆ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳುತ್ತಾ, ನೀವು ರಕ್ಷಿ ಜನ ಎಲ್ಲರೂ ಸ್ವಾಭಿಮಾನಿಗಳಾಗ್ತೀರಿ ಮತ್ತು ಸ್ವಾಭಿಮಾನದಿಂದ ಬದುಕ್ರಿ ಅಂತ ಕೇಳ್ಕೊಂಡು, ಯಾಕಂದ್ರ ಈ ಗುಲಾಮಗಿರಿಯಿಂದ ನಾವು ಹೊರಗೆ ಬರಬೇಕಾಗೈತಿ. ಅದನ್ನ ನೀವು ತಿಳ್ಕೊಂಡ ನಿಮ್ಮ ಮುಂದಿನ ಈ ಏನು ನಿಮ್ಮ ಬಾಳಿಗೆ ನೀವು ಪ್ಲಾನ್ ಮಾಡ್ಕೊಂತೀರಿ ಅಂತ ಹೇಳ್ಕೊಂಡು, ಇವತ್ತು ಈ ಕಾರ್ಯಕ್ರಮಕ್ಕೆ ಇನ್ನೊಮ್ಮೆ ಬಾಬಾ ಸಾಹೇಬ್ರನ್ನ ನೆನೆಸ್ಕೊಂಡು ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ಬೇಡ್ಕೊಂಡು ನನಗೆ ಮಾತಾಡಕ್ಕೆ ಅವಕಾಶ, ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಧನ್ಯವಾದ.
ಸಾನ್ನಿಧ್ಯ ಶ್ರೀ ಶರಣ ಬಸವದೇವರು ಮಹಾಸ್ವಾಮಿಗಳು ಇವರಿಗೆ ಶ್ರೀ IAS ಅಧಿಕಾರಿ ಇವರಿಂದ ಧನ್ಯವಾದಗಳು, ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಮುಖಂಡರ ಮಾಲಾರ್ಪಣೆ ಕಾರ್ಯಕ್ರಮ. ಸಾನ್ನಿಧ್ಯ ಶ್ರೀ ಶರಣ ಬಸವದೇವರು ಮಹಾಸ್ವಾಮಿಗಳು ಇವರಿಗೆ ಶ್ರೀ ಶಂಭು.